ತುಂಬ ಚೆನ್ನಾಗಿದೆ. ಎಂಥವ್ರಿಗೂ ಪ್ರತಿ ಒಂದರಲ್ಲೂ ಒಂದು ಹತ್ತು ಇಪ್ಪತ್ತು ಜನಕ್ಕೆ ಪುನರ್ಜನ್ಮನೂ ಈ ಅಮ್ಮನ ಮುಖಾಂತರ ನಡೆದಿದೆ. ಸಂತಾನ ವಿಚಾರದಲ್ಲೂ ಅಷ್ಟೇ, ಇವತ್ತಿಗೂ ಈ ಅಮ್ಮನ ಹೆಸರಿಟ್ಟು ಅವ್ರು ಏನೇ ಮಾಡಬೇಕಾದ್ರೂ ತಾಯಿ ದರ್ಶನ ಮಾಡಿ ಮುಂದಕ್ಕೆ ಹೋಗ್ತಾರೆ. ಮನೆಯದಾಗಲಿ ಅವ್ರ ಮಕ್ಕಳ ವಿಚಾರ.
ದೊಡ್ಡ ಮಗಳಿಗೆ ಬಂದು ಮಕ್ಕಳು ಇರಲಿಲ್ಲ ಅವಳಿಗೆ. ಇಲ್ಲಿಗೆ ಬಂದು ಅಮ್ಮ ನನ್ನ ಮಗಳ ಥರ ಅವ್ರ ಮಗಳ ಥರ ನೋಡಿಕೊಂಡು ಅವಳಿಗೆ ಮಕ್ಕಳು ಮರಿ ಆಗಿದ್ದಾವೆ. ಮತ್ತು ನಮ್ಮದು ಅಷ್ಟೇ, ನಾವು ತುಂಬ ಸ್ವಲ್ಪ ಕಷ್ಟದಲ್ಲಿದ್ವಿ. ಆಗ ಈಗ ಎಲ್ಲ ಈ ಇಲ್ಲಿ ಏನೇ ಸಮಸ್ಯೆಗಳೇ ಆಗಲಿ ಬಂದರೆ ಬಗೆಹರಿತವೆ ಇಲ್ಲಿ ಬಂದರೆ.
ನಾನು ಇವತ್ತು ಪೂಜೆ ಮಾಡ್ತಾಯಿದ್ರು ನನ್ನ ಮಗಳು ನನ್ನ ಹೊಟ್ಟೆಲಿ ಯಾಕೆ ಹುಟ್ಟಿದ್ಲು, ನಾನು ಕರ್ಮಗೇಡಿ ಬಡವೆ ನಾನು ಅಂಥವಳ ಹೊಟ್ಟೆಲಿ ಈ ತಾಯಿ ಬಂದು ನಮ್ಮನ್ನ ಇಷ್ಟು ಸುಖವಾಗಿ ಮಡ್ಕೊಂಡಲ್ಲ.
ನಾವಂತ ತುಂಬ ನಂಬಿದ್ದೀವಿ. ನಮಗೆ ಮನೆ ಇದ್ದಿದ್ದಿಲ್ಲ, ತುಂಬ ಕಷ್ಟನಲ್ಲೇ ಇದ್ದಿದ್ದೀವಿ. ಆವಾಗ ನಮಗೆ ಈ ತಾಯಿ ಹಿಡ್ಕೊಂಡಿರೋದಕ್ಕೆ, ಈ ತಾಯಿ ದಯೆಯಿಂದ ನಮಗೆ ತುಂಬ ಚೆನ್ನಾಗಿ ಐತೆ.
ವಿಶೇಷತೆ ಏನು ಅಂದರೆ, ಇವತ್ತು ಈ ಈ ರೂಪಲ್ಲಿ ಅಮ್ಮನವ್ರು ಇದ್ದಾರೆ ಅಂದರೆ ಅದು ಯಾರೂ ನಂಬಲ್ಲ. ನಮಗೆ ಬಂದಿರೋದು ಅಮ್ಮ ತೊಟ್ಲಲ್ಲಿ ಮಗು ಮೇಲೆ ಇದ್ದಾರೆ ನೋಡಿ, ಅಲ್ಲಿ ಇದ್ದಾರೆ ಮೇಲೆ ಅಮ್ಮನ ತೊಟ್ಲಲ್ಲಿ. ಇವತ್ತಿಗೂ ಆ ನಾಗಪ್ಪನ ಮೇಲೆ ಅವಳು ಕೂತಿರಬೇಕು. ಇಷ್ಟೇ ಇಷ್ಟು ತೊಟ್ಲಲ್ಲಿ ನಮಗೆ ಒಂದು ಅಜ್ಜಿ ಕೊಟ್ಟಿದ್ದಂಥ ಆ ವಿಗ್ರಹ ಅವತ್ತು ಅದನ್ನೇ ಇವಾಗಲೂ ಫಾಲೋ ಆಗ್ತಿದೆ. ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಎಂಥವ್ರಿಗೂ ಪ್ರತಿ ಒಂದರಲ್ಲೂ ಒಂದು ಹತ್ತು ಇಪ್ಪತ್ತು ಜನಕ್ಕೆ ಪುನರ್ಜನ್ಮನೂ ಈ ಅಮ್ಮನ ಮುಖಾಂತರ ನಡೆದಿದೆ. ಸಂತಾನ ವಿಚಾರದಲ್ಲೂ ಅಷ್ಟೇ, ಇವತ್ತಿಗೂ ಈ ಅಮ್ಮನ ಹೆಸರಿಟ್ಟು ಅವ್ರು ಏನೇ ಮಾಡಬೇಕಾದ್ರೂ ತಾಯಿ ದರ್ಶನ ಮಾಡಿ ಮುಂದಕ್ಕೆ ಹೋಗ್ತಾರೆ. ಮನೆಯದಾಗಲಿ ಅವ್ರ ಮಕ್ಕಳ ವಿಚಾರ, ಆ ತಾಯಿ ಅಷ್ಟು ವಿಚಿತ್ರವಾಗಿ ನಾವು ಅಂದ್ಕೊಂಡೇ ಇರಲಿಲ್ಲ. ಭಾಳ ಒಂದು ಇವಾಗ ನಾವು ಏನೇ ನವರಾತ್ರಿ ಗುರ್ತು ಅಂದರೆ ತುಂಬ ಒಂದು ಹೆಣ್ಣು ಮಗು ರೂಪಲ್ಲೇ ನಮಗೆ ಮುಖ್ಯ. ಫಸ್ಟ್ ದರ್ಶನ ಆಗೋದೇ ಹೆಣ್ಣು ಮಗು ರೂಪು. ಒಂದು ಐದು ವರ್ಷ ಮಗು ಫಸ್ಟ್ ಯಾವಾಗ ನನಗೆ ಮೊದಲನೇ ಸತಿ ಬಂದು ತಾಯಿ ನನಗೆ ಆಹ್ವಾನದಲ್ಲಿ ಕಾಣಿಸ್ಕೊಂಡು ಅದೇ ರೂಪಲ್ಲಿ ಪ್ರತಿ ಸತಿ ಬರ್ತಾರೆ. ಈಗ ಯಾರಾದರೂ ಕೇಳೋದಕ್ಕೆ ಸಿಕ್ಕಿರಲ್ಲ, ಗೊತ್ತಾಗಲ್ಲ ಅಂದಾಗ ಏನು ಮಾಡಬೇಕು ಅನ್ನೋದು ಒಂದು ಪೂರ್ತಿ ಡೀಟೇಲ್ ನಮಗೆ ಆ ತಾಯಿ ಕೊಡ್ತಾಳೆ. ಆ ಥರ ಭಾಳ ವಿಚಿತ್ರ ಚರಿತ್ರೆನೇ ಇವಳು ಅಮ್ಮನ ತುಂಬ ಇದೆ ಹೇಳಬೇಕು ಅಂದರೆ ತುಂಬ ವಿಶೇಷ. ಅದು ನನಗೂ ಕೆಲವು ಟೈಮ್ ಅದು ಹೇಳೋಕ್ಕೂ ಕಷ್ಟ ಆಗುತ್ತೆ. ಆದರೂ ಭಾಳ ಜನಕ್ಕೆ ನೋವನ್ನು ತಿಂದೆ ಅವರು ಇವತ್ತೆಲ್ಲರೂ ಎಲ್ಲೇ ಹೋದರೂ ಆನಂದವಾಗಿದ್ದಾರೆ, ಖುಷಿಯಾಗಿ ಬಂದು ಅಮ್ಮನವ್ರ ಸೇವೆನ ಪ್ರತಿಯೊಂದು ಸೇವೆನ ಭಾಗವಹಿಸ್ತಾರೆ, ನಡೆಸ್ತಾರೆ. ಅದು ಸಂತೋಷ ತುಂಬ ನನಗೆ. ಅದೇ ಥರ ತಾಯಿ ನಮ್ಮಮ್ಮ ಎಲ್ರಿಗೂ ಒಳ್ಳೇದಾಗಲಿ. ಈ ಬೆಂಗಳೂರು ದೇವತೆ ಅಂದರೆ ನಾಡ ದೇವತೆ, ಗ್ರಾಮ ದೇವತೆ ಅಂದರೆ ಬೆಂಗಳೂರಲ್ಲಿ ಅಣ್ಣಮ್ಮ, ಮೆಜೆಸ್ಟಿಕ್ ಅಣ್ಣಮ್ಮ ಬಿಟ್ಟರೆ ಇಲ್ಲಿ ಹೆಬ್ಬಾಳದಲ್ಲಿರೋ ಇವ್ರ ಅಕ್ಕ ತಂಗಿರಿಬ್ಬರು ಒಟ್ಟಿಗೆ ಒಂದು ವಿಶೇಷತೆ.
ನಮ್ಮಮ್ಮ ನಂಬಿ ಯಾರು ಬರ್ತಾರೋ ಅವ್ರನ್ನ ಯಾವತ್ತೂ ಅವಳು ಕೈ ಬಿಡಲ್ಲ. ಅವಳು ಎಂಥೇ ಕಷ್ಟ ಇರಲಿ, ಅವಳು ಏನೇ ಇರಲಿ, ಹೌದು ಅವಳು ಬಚಾವ್ ಮಾಡೇ ಮಾಡ್ತಾಳೆ. ಎಷ್ಟೋ ಜನ ಆಗೋಯ್ತು ಮುಗ್ದೋಯ್ತು ಅಂತ ಬಂದಿದ್ರು. ಮೂರು ದಿವಸ ಒಂದು ಹುಡುಗಿ ಗುಡಿ ಮುಂದೆನೇ ಮಲಗಿದ್ಲು. ನಾನಂದೆ, ಯಾಕವ್ವ ಇವಳು ಮಡಿಕೊಂಡಿದೀಯಾ ಅಂತ ಅಂದೆ. ಅಮ್ಮ ಮಾತು ಕೊಟ್ಟಿದ್ದಾಳೆ, ನಂದೇನು ಅಲ್ಲ ಕಣವ್ವ ಅಂದು. ಅಂಥವಳು ಇವತ್ತು ಚೆನ್ನಾಗಿ ಗಾಡಿ ವ್ಯಾಪಾರ ಮಾಡ್ಕೊಂಡು ಮನೇಲಿ ಇದ್ದಾಳೆ. ಇನ್ನೊಬ್ಳು ಹಾಗೆ ಹೋಯ್ತು, ಯಾರೋ ಗಂಡ ಮನೆಯವರು ಏನೋ ಮಾಡಿಸ್ಬಿಟ್ಟು ಸೌದೋಗ್ಬಿಟ್ಟಿದ್ಲು, ಹೊಂಟೋಯ್ತಿದ್ಲು ಅಂದ್ಲು. ಅವಳು ಇವತ್ತು ಚೆನ್ನಾಗಿದ್ದಾಳೆ.
ನಾವು ಇರೋಕ್ಕೆ ಈ ಮಠ ಬರೋಕ್ಕೂ ನಾವು ಈ ತಾಯಿನೇ ಕಾರಣ, ನಮ್ಮ ಅಮ್ಮನೇ ಕಾರಣ. ನಾವು ಈ ಮಠಕ್ಕೆ ಬರ್ತೀವಿ ಅನ್ನೋದು ನಮ್ಮ ಕನ್ಸು ಮನ್ಸಿಗೂ ಇರಲಿಲ್ಲ. ನಮ್ಗೆ ಅಷ್ಟು ಬಡಸ್ತನ ಇತ್ತು ಅವಾಗ ಹಿಂದೆ. ಆ ಬಡಸ್ತನ ತೀರ್ವೇರಿಸಿ ತಾಯಿ ನಮ್ಮನ್ನ ಇಷ್ಟು ಕನ್ಸು ಮನ್ಸಲ್ಲೂ ನಾವು ನೋಡಿರಲಿಲ್ಲ ಈ ಥರ ಬಂದಿರೋದ. ಜನ ಎಷ್ಟೋ ಜನ ಬಂದಿದ್ದಾರೆ, ಅರ್ಧ ಜನ ಆಡ್ಕೊಂಡಿದ್ದಾರೆ. ಆಡ್ಕೊಂಡಿದ್ದವ್ರನ್ನೂ ಸುಧಾ ಈ ಪಾದಕ್ಕೆ ಕರ್ಸ್ಕೊಂಡವಳೆ ಅವಳು. ಒಸಿ ಗಲಾಟೆ ಮಾಡಿಲ್ಲ. ಇಲ್ಲಿ ಮನೆ ಮುಂದ್ಗಡೆ ಎಲ್ಲ ಇದೇ ಸಾಕ್ಷಿ ಮನೆ ಪಾಟೆಲ್ಲ ನೇತಾಕಿದ್ರು ಅಮ್ಮನ ಮೇಲೆ. ಎಲ್ಲ ಮಂತ್ರವಾದಿ ಎಲ್ಲನೂ ಮಾಡಿದ್ದಾಳೆ, ಪೇಪರೆಲ್ಲನೂ ಬರ್ದಾಕಿದ್ದಾಳೆ. ಅಂಥದ್ರಲ್ಲಿ ಅಮ್ಮ ಬಚಾವ್ ಮಾಡಿ ನಿಲ್ಲಿಸಿ ಅವಳನ್ನೇ ಬುಡ್ಸೋಯ್ತು ಕರ್ಸಿ ಬೇರೆ ಕಡೆಗೆ ಕಳ್ಸವಳೆ. ಇವತ್ತು ಅವಳೇ ಬತ್ತವಳೆ ಅಮ್ಮನ ತಕ್ಕ ಬೇಡಕ್ಕೆ. ಅಂತಂಥ ಕಷ್ಟ ಎಲ್ಲನೂ ಕೊಟ್ಟಿದ್ದಾಳೆ ಈ ತಾಯಿ. ಬರ್ಲಾಗಿ ನಮ್ಮವ್ವ ನಮ್ಮದುವೇ ಒಂದು ಇದು, ಅವಳು ನಮ್ಮನ್ನು ಕಾಪಾಡವಳೆ, ಅಷ್ಟು ಕಾಪಾಡವಳೆ ಕಣಪ್ಪ. ನಾವು ಬಂದಿರೋ ಕಷ್ಟ ಬಡಸ್ತನ ನೆನ್ಕೊಂಡ್ರೆ ನಾನು ಇವತ್ತು ಪೂಜೆ ಮಾಡ್ತಾಯಿದ್ರು ನನ್ನ ಮಗಳು ನನ್ನ ಹೊಟ್ಟೆಲಿ ಯಾಕೆ ಹುಟ್ಟಿದ್ಲು, ನಾನು ಕರ್ಮಗೇಡಿ ಬಡವೆ ನಾನು ಅಂಥವಳ ಹೊಟ್ಟೆಲಿ ಈ ತಾಯಿ ಬಂದು ನಮ್ಮನ್ನ ಇಷ್ಟು ಸುಖವಾಗಿ ಮಡ್ಕೊಂಡಲ್ಲ ಅಂತಂದ್ಬಿಟ್ಟು ತುಂಬ ಒಂದು ಸ್ವಲ್ಪ ಆನಂದಕ್ಕೆ ಸಂತೋಷಕ್ಕೆ ನಮಗೆ ಕಣ್ಣೀರು ಬರ್ತವೆ. ಅಂಥ ಕಷ್ಟ ಎಲ್ಲನೂ ಹೊಡೆದು ಈ ಮಠಕ್ಕೆ ಕುಂಡ್ರಸವಳೆ ಕಣಪ್ಪ.
ನಮಸ್ಕಾರ. ನಾವು ನಾನು ಚಿಕ್ಕವಳಿಂದ, ಅಂದರೆ ನನಗೆ ಮದುವೆಯಾಗಿ ನಲವತ್ತು ವರ್ಷ ಮೂ ನಲವತ್ತು ವರ್ಷ ಆಗ್ತಾಯಿದೆ. ನಾನು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ನಡ್ಕೋತಾ ಇದ್ದೀವಿ.
ಈಗ ಬೇವಿನ ಮರದಲ್ಲಿ ಅಮ್ಮನವರು ಈಗ ಐದು ವರ್ಷದಿಂದನೂ ನಡೀತಿದೆ. ಈಗ ಏನೋ ದೇವಸ್ಥಾನ ಬಾಗಿಲಾಕಿದ್ರು ಕೂಡ ಕೆಲವು ಮಕ್ಕಳು ಬಂದು ಅಲ್ಲಿ ಸಂಕಲ್ಪನೆ ಮಾಡಿ ಒಂದು ಕಾಣಿಕೆ ಅಂತ ಕಟ್ಬಿಡ್ತಾರೆ. ಅವ್ರೇನಾದರೂ ಬೇಡ್ಕೊತಾರೆ, ಅದು ತುಂಬ ಚೆನ್ನಾಗಿ ಅವ್ರ ಆಸೆ ನೆರವೇರುತ್ತೆ. ಶುಕ್ರವಾರ ಸಂಜೆ ಟೈಮ್ ಬಂದು ಒಂದು ಏಳು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ ಅಮ್ಮನವ್ರದ್ದು. ತುಂಬ ಚೆನ್ನಾಗಿ ಅವರಿಗೆ ಇಲ್ಲಿ ದರ್ಶನ, ಅಮ್ಮನ ಮೂಲ ಸ್ಥಾನ ದರ್ಶನ ಮುಗಿಸಿ ಹೊರಗಡೆಗೆ ಹೋಗ್ಬೇಕಾದ್ರೆ ಬೇವಿನ ಮರದಲ್ಲಿ ದರ್ಶನ ಆಗುತ್ತೆ. ತುಂಬ ಚೆನ್ನಾಗಿ ದರ್ಶನ ಕೊಡ್ತಾಳೆ ಅಮ್ಮನವ್ರು.
ಯಾವ ರೂಪದಲ್ಲಿ ದರ್ಶನ ಕೊಡ್ತಾರೆ?
ಒಂದು ಹೇಳ್ಬೇಕು ಅಂದರೆ ತುಂಬ ನಗುಮುಖ ಅಣ್ಣಮ್ಮನ ರೂಪೇ ನಮಗೆ ಕಾಣುತ್ತೆ. ಮನೆಂದರೆ ಅವರು ಪೂಜೆ ಸಾಮಾನು, ನಿಂಬೆಹಣ್ಣು ತರ್ತಾರೆ. ಮತ್ತು ಅದರದ್ದೇ ಆದ ಒಂದು ಏನಾದರೂ ಒಂದು ಚಿಕ್ಕ ಕಾಣಿಕೆ ಅಂತ ಇರುತ್ತೆ, ಕೇಳೋದಿದ್ರೆ ಇಲ್ಲ ಅಂದರೆ ಸಂಕಲ್ಪ ಮಾಡಿ ಅಮ್ಮನ ಪ್ರಸಾದ ಕೇಳ್ತಾರೆ. ಹೂವು ಪ್ರಸಾದ ಕೂಡ ಆಗುತ್ತೆ. ಇದೇ ವಾಗ್ದಾನ ನಡೆಯೋದು.
ಯಾವ ದಿನ?
ಶುಕ್ರವಾರ ಬಂದು ಹನ್ನೆರಡು ಗಂಟೆ ಮಧ್ಯಾಹ್ನ, ಸಾಯಂಕಾಲ ಬಂದು ಏಳು ಗಂಟೆಗೆ ಮಾಮಂಗಳಾರತಿ ಆಗುತ್ತೆ. ನಂತರ ಅಮ್ಮನವ್ರ ವಾಗ್ದಾನ ಆಗುತ್ತೆ. ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ಇದ್ದೇ ಇರುತ್ತೆ. ಮತ್ತು ಭಾಳ ವಿಶೇಷ ದಿನಗಳಲ್ಲಿ ಬರ್ತಾರೆ. ಈಗ ತುಂಬ ಅತಿಯಾಗಿ ತೊಂದರೆ ಇರುತ್ತೆ, ಅವರು ಸಪ್ರೇಟಾಗಿ ಅಮ್ಮನವ್ರನ್ನ ಕರೆಸಿ ಕೆಲವರು ಪರಿಹಾರನೂ ಮಾಡ್ಕೊಳೋರು ಉಂಟು. ತುಂಬ ಕಡೆ ಬರ್ತಾರೆ ಸರ್, ಎಲ್ಲನೂ ಬರ್ತಾರೆ. ದೂರದಿಂದನೇ ಜಾಸ್ತಿ ಬರ್ತಿರ್ತಾರೆ ಸರ್. ಅವ್ರ ಕೆಲಸಗಳಾಗಿರುತ್ತೆ ದೂರದಿಂದ. ಅಂದರೆ ಹೇಳ್ಬೇಕು ಅಂದರೆ ಮುಸ್ಲಿಮ್ಸ್ ಅವರು ಜಾಸ್ತಿ ಬರ್ತಾರೆ. ಇವರು ಅಣ್ಣಮ್ಮ, ರೇ ಇವರು ಅಣ್ಣಮ್ಮ, ಅವರು ರೇಣುಕಾ ಎಲ್ಲಮ್ಮ, ಮೊದಲನೇರೇ ಅಣ್ಣಮ್ಮ. ವಿಶೇಷತೆ ಅಂದರೆ ಹೆಣ್ಣು ಮಕ್ಕಳದೇ ಒಂದು ಭಾಳ ವಿಶೇಷತೆ ತುಂಬ. ಅಂದರೆ ಬಸ್ರೀರು, ಬಾಣ್ತೀರಿಗೆ, ಹೆಣ್ಮಕ್ಳಿಗೆ ಕನ್ಯಾ ಪೂಜೆ ಅನ್ನೋದು ಭಾಳ. I mean ನಾವೇನೇ ಮಾಡಬೇಕಾದ್ರೂ ಹೆಣ್ಣು ಮಕ್ಳಿಗೆ ಕೊಟ್ಟು ಅವರಿಗೆ ಏನೇ ಎಲ್ಲ ಉಪಚಾರ ಮಾಡಿ ನಂತರ ಇವಳ ಪೂಜೆ ನಾವು ಮಾಡಬೇಕು. ಭಾಳ ಚೆನ್ನಾಗಿ ಅದ್ಭುತವಾಗಿ ನಡೆಯುತ್ತೆ.
ಓಕೆ.
ಎಲ್ಲಮ್ಮನ ದೇವಿ ಅಂದರೆ ಈಗ ಅಮ್ಮನವ್ರು ಬಂದು ಒಂದು ವರ್ಷ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ. ನಾವು ಒಂದು ಸುಮಾರು ಆರ್ ಟಿ ನಗರದಲ್ಲಿ ಮುಂಚೆ ಇದ್ದಿದ್ದ ದೇವಸ್ಥಾನ ಇದು.
ಅಲ್ಲಿ ಭಾಳ ನನಗೆ ಸ್ವಲ್ಪ ಇಕ್ಕಟ್ಟಾಯಿತು. ತುಂಬ ಜನಗಳು ಗೊತ್ತಿರುತ್ತಲ್ಲ ಅಮ್ಮನವ್ರು ಬಂದರೆ ಹೇಗೆ ಅಂತೆಲ್ಲ. ತುಂಬ ಬಂದಾಗ ಭಾಳ ವಿಶೇಷವಾಗಿ ಒಂಬತ್ತು ದಿನ ಆಗಿ ಅಣ್ಣಮ್ಮನವರೇ ಫಸ್ಟು ಆವನೆ ಆಗಿದ್ದು. ಈ ಅಣ್ಣಮ್ಮ ಬಂದು ಒಂದು ವರ್ಷಕ್ಕೆ ನಮಗೆ ಎಲ್ಲಮ್ಮನ ಕಾಣಿಸ್ಕೊಂಡಿದ್ದು. ಅಂದರೆ ಆ ತಾಯಿಗೆ ನಾವು ಹುತ್ತದ ಪೂಜೆ ಮಾಡ್ತಾಯಿದ್ವಿ ಹೋಗಿ. ಹುತ್ತ ಎಲ್ಲ ತುಂಬ ಚೆನ್ನಾಗಿತ್ತು, ಗಂಗೆ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಆ ಸ್ಥಾನದಲ್ಲಿ ಸ್ವಲ್ಪ ಎಲ್ಲ ಕೀಳಾಗಿ ನೋಡೋದು ಮಾತಾಡೋದು ಅದೆಲ್ಲ ತುಂಬ ನಡೀತು. ಅವಾಗ ಕಷ್ಟ ಕೊಟ್ಟರು ಭಾಳ, ಎಲ್ಲ ಕಷ್ಟನೂ ಇದು ಮಾಡ್ಕೊಂಡು ಅಮ್ಮನವ್ರು ಏನಂದರು, ನಾನು ಯಾವತ್ತೂ ನನ್ನ ಗುಡಿಗೆ ನಾನು ಇಲ್ಲಿ ಬರ್ತೀನಿ, ಅಲ್ಲಿ ನಿನ್ಗೆ ಉತ್ತರ ಸಿಗುತ್ತೆ, ಅವ್ರನ್ನೂ ನಾವು ಕರೆಸಿ ಅಲ್ಲೇ ನಾನು ಪ್ರಶ್ನೆ ಹೇಳ್ತೀನಿ ಅಂದ್ಬಿಟ್ಟು ಅಮ್ಮ ಅವತ್ತಿಂದ ಇವತ್ತವರೆಗೂ ಈ ತಾಯಿ ಬಂದು ವರ್ಷಕ್ಕೆ ಎಲ್ಲಮ್ಮನು ಭಾಳ ವಿಶೇಷ. ಭರತ್ ಹುಣ್ಣಿಮೆ ಬಂದರೆ ಅಡ್ಲಿಗೆ ಪೂಜೆಯಲ್ಲಿ ಹೋಗ್ತಾಳೆ. ಮನೆ ಮನೆಗೂ ಒಂದು ಹತ್ತು ಮನೆಗಾದರೂ ಅಮ್ಮನವ್ರ ಅಡ್ಲಿಗೆ ಹೋಗಿ ಬರ್ತಾಳೆ. ಬನ್ನಿ, ನೀವು ಕಷ್ಟಗಳು ಏನೇ ಇದ್ರೂ ಸಂಕಲ್ಪ ಬೇಡ್ಕೊಳ್ಳಿ. ಆ ತಾಯಿನ ಒಂದು ಬಂದೇ ಮಾಡಿದಾಗಲೇ ಗೊತ್ತಾಗೋದು ಅನುಭವ. ಈಗ ಬರದೇ ಇರೋದು ನಾವೇನು ಹೇಳೋದಕ್ಕಾಗಲ್ಲ. ಬಂದಾಗ ಆ ತಾಯಿ ದರ್ಶನ ಮಾಡದೆ ಅವ್ರು ಕೇಳಲಿ ಕೇಳದೆ ಹೋಗಲಿ, ಬಂದು ಒಂದು ಸಂಕಲ್ಪನೆ ಮಾಡಿ ಹೋಗ್ತಾ ಇದ್ದರೆ ಅವ್ರ ಕೆಲಸ ಕಾರ್ಯಗಳು ಖಂಡಿತ ನೆರವೇರುತ್ತೆ.
ದೊಡ್ಡ ಮಗಳಿಗೆ ಬಂದು ಮಕ್ಕಳು ಇರಲಿಲ್ಲ ಅವಳಿಗೆ. ಇಲ್ಲಿಗೆ ಬಂದು ಅಮ್ಮ ನನ್ನ ಮಗಳ ಥರ ಅವ್ರ ಮಗಳ ಥರ ನೋಡಿಕೊಂಡು ಅವಳಿಗೆ ಮಕ್ಕಳು ಮರಿ ಆಗಿದ್ದಾವೆ. ಮತ್ತು ನಮ್ಮದು ಅಷ್ಟೇ, ನಾವು ತುಂಬ ಸ್ವಲ್ಪ ಕಷ್ಟದಲ್ಲಿದ್ವಿ. ಆದ ಈಗ ಎಲ್ಲ ಈ ಇಲ್ಲಿ ಏನೇ ಸಮಸ್ಯೆಗಳೇ ಆಗಲಿ ಬಂದರೆ ಬಗೆಹರಿತವೆ. ಇಲ್ಲಿ ಬಂದರೆ ನಂಬಿಕೆ ಇರಬೇಕು, ನಂಬಿಕೆಯಿಂದ ನಡ್ಕೊಂಡ್ರೆ ಎಲ್ಲ ಸಮಸ್ಯೆಗಳು ಬಗೆಹರಿತವೆ. ಮತ್ತು ನಮ್ಮ ರಿಲೇಷನಲ್ಲಿ ಎಲ್ಲರೂ ಬರ್ತೀವಿ, ನಾವು ಎಲ್ಲರೂ ನಡ್ಕೋತೀವಿ. ಐದು ಐವತ್ತು ವರ್ಷದ್ದು ಇತಿಹಾಸ ಇದೆ ಈ ಅಮ್ಮಂಗೆ, ಎಲ್ಲಮ್ಮನಿಗೆ ಐವತ್ತು ವರ್ಷದ ಇತಿಹಾಸ. ಅಣ್ಣಮ್ಮ ಬಂದು ನಮಗೆ ನಲವತ್ತೈದು ವರ್ಷ ನಲವತ್ತು ವರ್ಷದಿಂದ ನಾವು ನಡ್ಕೋತಾ ಇದ್ದೀವಿ ದೇವಸ್ಥಾನಕ್ಕೆ. ಎಲ್ಲ ಥರದಲ್ಲೂ ಎಲ್ಲನೂ ಯಾವುದೇ ನಂಬಿಕೆ ಇಟ್ಟು ಬಂದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇಲ್ಲಿ ಅಮ್ಮನ ಪವಾಡ ಬಗ್ಗೆ ಹೇಳ್ಬೇಕಂದ್ರೆ, ಈಗ ಮಕ್ಕಳಿಲ್ಲ ಅಂತ ಬಂದವ್ರಿಗೆ ಮಕ್ಕಳಾಗ್ತವೆ. ಮತ್ತು ಹುಷಾರಿಲ್ಲ ಅಂತ ಬಂದು ಎಷ್ಟೊಂದು ಜನ ನಾವು ಹೊರಟೆ ಹೋಗ್ಬಿಡ್ತಾರೆ ಅನ್ನೋರು ಬಂದು ಒಂದು ರಾತ್ರಿ ಇಲ್ಲೆಲ್ಲ ಮಲಗಿದ್ದು ಹೋಗಿದ್ದಾರೆ. ಅಂದರೆ ಆರೋಗ್ಯ ಸಮಸ್ಯೆ ಆಗಲಿ, ಸಂತಾನದ ಬಗ್ಗೆ ಆಗಲಿ, ಮತ್ತು ಕುಡಿತಕ್ಕಂಥ ಇರೋರಿಗೆ ಅವ್ರಿಗೆ ಆಗಲಿ, ಮಕ್ಕಳಿಲ್ಲ ಅಂತ ಬರ್ತಾರೆ, ಮದುವೆ ಇಲ್ಲ ಅಂತ ಬರ್ತಾರೆ. ಇಲ್ಲಿ ಕನ್ಯಾದಾನ ಪೂಜೆ ಮಾಡಿಸ್ತೀವಿ. ಈಗ ಏನು ಈಗ ಜಾತ್ರೆಯಲ್ಲಿ ಜ ಇದು ಗಂಗೆ ಪೂಜೆ ಅಂತ ಮಾಡಿಸ್ತೀವಿ. ಅಲ್ಲೂ ಮಕ್ಕಳಿಲ್ಲದೆ ಇರೋರಿಗೆ ಆ ಟೈಮಲ್ಲಿ ಮ ಸ ಅವ್ರದ್ದು ಏನಂತಾರೆ ಅವ್ರದ್ದು ಸೇವೆ ಮಾಡಿದ್ರೆ ಅದು ಆ ವರ್ಷದಲ್ಲಿ ಆರು ತಿಂಗಳಲ್ಲಿ ಮದುವೆ ಆಗಿರೋ ಇತಿಹಾಸನೂ ಇದೆ ಇಲ್ಲಿ.
ನಾವಂತ ತುಂಬ ನಂಬಿದ್ದೀವಿ. ನಮಗೆ ಮನೆ ಇದ್ದಿದ್ದಿಲ್ಲ, ತುಂಬ ಕಷ್ಟನಲ್ಲೇ ಇದ್ದಿದ್ದೀವಿ. ಆವಾಗ ನಮಗೆ ಈ ತಾಯಿ ಹಿಡ್ಕೊಂಡಿರೋದಕ್ಕೆ, ಈ ತಾಯಿ ದಯೆಯಿಂದ ನಮಗೆ ತುಂಬ ಚೆನ್ನಾಗಿ ಐತೆ.
ಶ್ರೀ ನಗರ ದೇವತೆ ಅಣ್ಣಮ್ಮ ಹಾಗೂ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಇದು ಸೀತಪ್ಪ ಲೇಔಟಲ್ಲಿ ಇರೋದು. ಚೋನಕ್ನಹಳ್ಳಿ ಚೋನಕ್ನಹಳ್ಳಿ ಮತ್ತು ಹೆಬ್ಬಾಳ. ನಾವು ಮೆಜೆಸ್ಟಿಕ್ಕಿಂದ ಬಂದ್ರೂ ಹೆಬ್ಬಾಳದಲ್ಲಿ ಇಳಿದು ಬ್ರಿಡ್ಜ್ ಕೆಳಗಡೆ ಬ ಮುಂದೆ ಒಳಗಡೆ ಬರಬೇಕು. ಅಂದರೆ ಆಚಾರ್ಯ ಕಾಲೇಜ್ ಅಂದರೆ ಆಟೋಗೂ ಕೂಡ ಎಲ್ಲ ಗೊತ್ತಿದೆ. ಅವರು ಲೊಕೇಶನ್ ಹಾಕಿದ್ರೆ ಸಾಕು, ಇಲ್ಲಿಗೆ ಕರ್ಕೊಂಬಂದುಬಿಡ್ತಾರೆ. ತುಂಬ ಚೆನ್ನಾಗಿ ನಡೆಯುತ್ತೆ. ಇದು ಸೀತಪ್ಪ layout, fifth cross, first main road.